ತೀವ್ರ ಕುತೂಹಲ ಮೂಡಿಸಿದ ಬೆಳಗಾವಿ ಡಿಸಿಸಿ ರಾಮದುರ್ಗ ನಿರ್ದೇಶಕ ಸ್ಥಾನದ ಚುನಾವಣೆ ಕುತೂಹಲಕಾರಿ ರೀತಿಯಲ್ಲಿ ತಿರುವು ಪಡೆದುಕೊಳ್ಳುವ ಮೂಲಕ ಮತ್ತೊಮ್ಮೆ ಯಾದವಾಡ ಕುಟುಂಬ ತಮ್ಮ ಶಕ್ತಿ ಪ್ರದರ್ಶಿಸಿದೆ. ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಸಹೋದರ Mallanna Yadawad ಹಾಗೂ ಹಾಲಿ ಡಿಸಿಸಿ ನಿರ್ದೇಶಕ Srikant Dhavan ಮಧ್ಯೆ ನೇರಾನೇರ ಹೋರಾಟ ನಡೆದಿತ್ತು. ಕೊನೆ ಕ್ಷಣದಲ್ಲಿ ಆದ ರಾಜಕೀಯ ಬೆಳವಣಿಗೆಯಿಂದ ಜಾರಕಿಹೊಳಿ ಸಹೋದರರ ಬೆಂಬಲಿತ ಅಭ್ಯರ್ಥಿ ಹೀನಾಯ ಸೋಲು ಅನುಭವಿಸುವ ಪರಿಸ್ಥಿತಿಯಲ್ಲಿ ಎದುರಾಯಿತು. ರಾಮದುರ್ಗದಲ್ಲಿ Mallanna Yadawad ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ್ರು.
ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆ ಇವತ್ತು ಜರುಗಿದ್ದು, ರಾಮದುರ್ಗ ತಾಲೂಕಿನ ವತಿಯಿಂದ ನನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಮತದಾರ ಪ್ರಭುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಎಲ್ಲ ರಾಮದುರ್ಗ ತಾಲೂಕಿನ ಎಲ್ಲ PAKPS ಸೊಸೈಟಿಯ ರೈತರಿಗಾಗಿ ಬರ್ತಿರ್ತಕ್ಕಂಥ 0% ಬಡ್ಡಿ ದರದಲ್ಲಿ ಕೊಡ್ತಿರ್ತಕ್ಕಂಥ ಸಾಲ ಸೌಲಭ್ಯಗಳಾಗಿರ್ಬೋದು, ಬೇರೆ ಬೇರೆ ಕರ್ನಾಟಕ ಘನ ಸರ್ಕಾರದ ಯೋಜನೆಗಳಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನ ಸಮರ್ಪಕವಾಗಿ ತರುವುದರ ಮುಖಾಂತರವಾಗಿ ಇವತ್ತು ಜಾಗತಿಕ ಮಟ್ಟದಲ್ಲಿ ಒಂದು ವಿಶೇಷವನ್ನು ಸ್ಥಾನಮಾನವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ಘನ ಸರ್ಕಾರದ ಮುಖ್ಯ ಸಚೇತಕರು, ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣದವರು, ಮಾಜಿ ಶಾಸಕರು ಮತ್ತು ಸಹೋದರಾಗಿರ್ತಕ್ಕಂಥ ಮಾದೇವಪ್ಪಣ್ಣ ಯಾದವಾಡ ಅವರ ನೇತೃತ್ವದೊಳಗೆ ಇವತ್ತಿನ ಅಭೂತಪೂರ್ವಕವಾಗಿರ್ತಕ್ಕಂಥ ಜಯವನ್ನು ಕಂಡಿದ್ದೀನಿ. ಅದಕ್ಕೆ ಬರ್ತಿರ್ತಕ್ಕಂಥ ದಿನಮಾನದೊಳಗೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ರಾಮದುರ್ಗ ತಾಲೂಕಿನ ಅಭಿವೃದ್ಧಿಗೋಸ್ಕರವಾಗಿ ಕೆಲಸ ಮಾಡಿರ್ತಕ್ಕಂಥ ಒಂದು ಯೋಜನೆ ನಾನು ಪಡೆದಿದ್ದೀನಿ. ಜೊತೆಗೆ ಯಾವುದೇ ಒಂದು ಲೋಪದೋಷ ಆಗಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡೋದ್ರ ಜೊತೆಗೆ ಇವತ್ತು ರಾಮದುರ್ಗದ ಹೆಸರು ತರುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಡ್ತಾ ಇದ್ದೀನಿ. ಜೊತೆಗೆ ಎಲ್ಲ ವಿಚಾರದಲ್ಲಿಯೂ ಸಹಿತ ಜಿಲ್ಲೆ ಹಿರಿಯರಾಗಿರ್ಬೋದು, ರಾಜ್ಯದ ಹಿರಿಯರಾಗಿರ್ಬೋದು, ಅವರ ಅಣತಿಯಂತೆ ನಾನು ಕೆಲಸ ಮಾಡ್ಕೊಂತ ಹೋಗ್ತೀನಿ.
ನಿಖಿಲ್ ಪತ್ತಾರ್, KMM Kannada news, Ramdurg.